ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ರೆಸಿಪಿ ವೀಳ್ಯದೆಲೆ ರಸಂ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. 1 ಸ್ಪೂನ್ ತೊಗರಿಬೇಳೆ ತೊಗೊಂಡಿದ್ದೀನಿ, 1 ಸ್ಪೂನ್ ಮೆಣಸು, 1.5 ಸ್ಪೂನ್ ಜೀರಿಗೆ ಫ್ರೈ ಮಾಡೋಕ್ಕೆ ಇದಕ್ಕೆ ಇದೆಲ್ಲ, ಮತ್ತು ಸ್ವಲ್ಪ ಕರಿಬೇವು, ಮತ್ತು ಒಂದು ಸಣ್ಣ ಗಾತ್ರದ್ದು ಟೊಮೆಟೊ ತೊಗೊಂಡಿದ್ದೀನಿ. ಲಾಸ್ಟಲ್ಲಿ ಹಾಕೋಕ್ಕೆ ಕೊತ್ತಂಬರಿ ಸೊಪ್ಪು, ಉಪ್ಪು, ಹುಣಸೆಹಣ್ಣು. ಇದು ವೀಳ್ಯದೆಲೆ ಒಂದು 5 ತೊಗೊಂಡಿದ್ದೀನಿ, ನಾಟಿ ವೀಳ್ಯದೆಲೆ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಸ್ವಲ್ಪ ಅರಿಶಿನ ಪುಡಿ, ಒಂದು ಒಣಮೆಣಸಿನ್ಕಾಯಿ, ಸ್ವಲ್ಪ ಇದು ಕರಿಬೇವು, ಒಂದು ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮಾಡೋ ವಿಧಾನ ನೋಡೋಣ ಬನ್ನಿ. ನೋಡಿ, ಫಸ್ಟಿಗೆ ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ ಫ್ರೈ ಮಾಡೋಕ್ಕೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರಿಗೆಲ್ಲ thank you so much. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ. ವಿಡಿಯೋ ಎಂಡ್ವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ವಾಚ್ ಮಾಡಿ. ಎಂಡಲ್ಲಿ ಒಂದು ಟಿಪ್ ಕೊಡ್ತೀನಿ ನಿಮಗೆ. ತೊಗರಿಬೇಳೆ ಹಾಕ್ಕೊಂಡ್ಮೇಲೆ ಸ್ವಲ್ಪ ಮೆಣಸು ಹಾಕ್ಕೊಂಬಿಡಿ ಫ್ರೆಂಡ್ಸ್. ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಬೇಕು, ಆಯಿಲ್ ಹಾಕ್ಕೊಂಬೇಡಿ. ಡ್ರೈ ರೋಸ್ಟ್ ಮಾಡಿಕೊಂಡು ಪೌಡ್ರು ಮಾಡ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ಬಿಡಿ. ಜೀರಿಗೆ, ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ವಲ್ಲ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಹಾಂ, ಇದು ಫ್ರೈ ಆಗಿದೆ ಈಗ. ನೋಡಿ ಫ್ರೆಂಡ್ಸ್, ಫ್ರೈ ಆಗಿರೋದನ್ನು ಈಗ ಪೌಡ್ರು ಮಾಡ್ಕೊಂಬಿಡೋಣ. ಫಸ್ಟು ಫೈನ್ ಪೌಡ್ರು ಮಾಡಿಕೊಂಡು ಆಮೇಲೆ ಟೊಮೆಟೊ ಮತ್ತು ಹುಣಸೆ ರಸ ಹಾಕಿ ಪೌಡ್ರ್ ರುಬ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಫೈನ್ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಟೊಮೆಟೊ ಮತ್ತು ವೀಳ್ಯದೆಲೆ ಹಾಕಿ ನೀರು ಹಾಕ್ಕೊಂಡು ರುಬ್ಕೊಬೋದು. ಟೊಮೆಟೊ ಹಾಕ್ತಾಯಿದ್ದೀನಿ, ವೀಳ್ಯದೆಲೆ ಕಟ್ ಮಾಡಿ ಹಾಕ್ಬಿಡೋಣ. ಈಗ ನೀರು ಹಾಕಿ ರುಬ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಫೈನ್ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ ಈ ಥರ. ಈಗ ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಬಿಡೋಣ. ಸ್ವಲ್ಪ ಆಯಿಲ್ ಹಾಕಿದ್ಮೇಲೆ ಈಗ ಸಾಸಿವೆ ಹಾಕ್ತಾಯಿದ್ದೀನಿ.
ಜೀರಿಗೆ ಸ್ವಲ್ಪ, ಒಣಮೆಣಸಿನ್ಕಾಯಿ ಹಾಕಿದೆ, ಸ್ವಲ್ಪ ಇಂಗು. ಬೆಳ್ಳುಳ್ಳಿ ಆಪ್ಷನಲ್ ಫ್ರೆಂಡ್ಸ್, ಇಷ್ಟ ಇದ್ದರೆ ಹಾಕೊಬೋದು, ಬೆಳ್ಳುಳ್ಳಿ ಹಾಕಿಲ್ಲ ನಾವು. ಮತ್ತು ಕರಿಬೇವಿನ ಸೊಪ್ಪು. ಈಗ ಏನು ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡ್ಬಿಡ್ಬೇಕೀಗ. ಈ ರುಬ್ಬಿರೋ ಮಿಶ್ರಣ ಸೇರಿಸಿ ಹುಣಸೆ ರಸ, ಹುಣಸೆಹಣ್ಣು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡಿದ್ನಲ್ಲ ಅದನ್ನು ಹುಣಸೆ ರಸ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಇದು ಕೆಮ್ಮು, ನೆಗಡಿ, ಶೀತಕ್ಕೆಲ್ಲ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೀವು ತಿಂಗ್ಳಿಗೆ ಒಂದು ಸರಿ ಆದರೂ ಮಾಡಿಕೊಂಡು ರಸಂ ಮಾಡ್ಕೊಳ್ಳಿ ಈ ಥರ. ಉಪ್ಪು ಹಾಕಿದೆ ಸ್ವಲ್ಪ, ಆಮೇಲೆ ಸ್ವಲ್ಪ ಬೆಲ್ಲ. ಇದು ಮೆಣಸು ವೀಳ್ಯದೆಲೆ ಹಾಕಿರೋದ್ರಿಂದ ಸ್ವಲ್ಪ ಖಾರ ಖಾರ ಇರುತ್ತೆ, ಅದರಿಂದ ರುಚಿಗೆ ಒಂದು ಸ್ವಲ್ಪ ಟೇಸ್ಟ್ ಬರೋಕ್ಕೋಸ್ಕರ ಒಂಚೂರು ಬೆಲ್ಲ ಹಾಕಿದ್ದೀನಿ. ನೋಡಿ ತುಂಬ ಗಟ್ಟಿ ಇದೆ ಅಲ್ಲ, ನೋಡಿ ಎಷ್ಟು ಗಟ್ಟಿ ಇದೆ. ಅದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋದು. ನೀರು ಎಷ್ಟು ಬೇಕೋ ನೀವು ಆ್ಯಡ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟಕ್ಕೆ ಮಾಡ್ಕೊಳ್ಳಿ. ನೋಡಿ, ಇನ್ನು ರಸಮ್ ಅಂದರೆ ಇನ್ನೊಂದು ಚೂರು ತೆಳ್ಳಗೆ ಬೇಕು, ಹಂಗೆ ಕುಡಿಯೋ ಥರ ಇರಬೇಕು ಅದು. ಸ್ವಲ್ಪ ರೈಸ್ಗೂ ಚೆನ್ನಾಗಿರುತ್ತೆ, ಬಿಸಿ ರೈಸ್ಗೆ, ಮತ್ತು ಕುಡಿಯೋಕ್ಕೂ ಟೇಸ್ಟಿ ಆಗಿರುತ್ತೆ. ಲಾಸ್ಟಲ್ಲಿ ಒಂದೆರಡು ಕುದಿ ಬಂದ ತಕ್ಷಣ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋದು. ಹಾಂ ನೋಡಿ ಫ್ರೆಂಡ್ಸ್, ಈಗ ಕುದೀತಾ ಇದೆ. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋದು. ಕೆಮ್ಮು, ನೆಗಡಿ, ಶೀತಕ್ಕೆಲ್ಲ ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಳ್ಳೆ ಟೇಸ್ಟ್ ಆಗಿರುತ್ತೆ, ತುಂಬ ಘಮ ಘಮ ಅಂತ ಇರುತ್ತೆ ವೀಳ್ಯದೆಲೆ ಫ್ಲೇವರ್. ಮಂತ್ಲಿ ಟ್ವೈಸ್ ಮಾಡ್ಕೊಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ನೋಡಿ ರೆಡಿ ಆಯಿತು ಇದು. ಜೀರಿಗೆ ಮೆಣಸು ಇರೋದ್ರಿಂದ ಎಲ್ಲ ಗಂಟ್ಲು ಪ್ರಾಬ್ಲಮ್ ಏನಿದ್ರೂ ಅದನ್ನು ಇದಾಗತ್ತೆ, ಕ್ಲಿಯರ್ ಆಗುತ್ತೆ.
ಲಾಸ್ಟಲ್ಲಿ ನಿಮ್ಗೊಂದು ಟಿಪ್ ಕೊಡ್ತೀನಿ ಅಂತ ಹೇಳಿದ್ದೆ. ಇವಾಗ ಸಿಂಕೆಲ್ಲ ಸ್ಮೆಲ್ ಬಂದುಬಿಟ್ಟಿರತ್ತೆ ಅಂದ್ಕೊಳ್ಳಿ. ಒಂದು 2 ಡೇಸ್ ಒನ್ಸ್ ನೀವು ಏನು ಮಾಡ್ಬೋದು ಅಂದರೆ ಕಲ್ಲುಪ್ಪು, ಸ್ವಲ್ಪ ಸೋಡಾ ಪುಡಿ, ಅಡುಗೆ ಸೋಡಾ ಪುಡಿ ಮತ್ತು ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿ ಬಿಟ್ಬಿಟ್ರೆ, ನೀವು ನೈಟ್ ಮಲಗೋತ್ತಿಗೆ ಹಾಕಿ ಇಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಸ್ಮೆಲ್ಲು ಏನು ಬ್ಯಾಡ್ ಸ್ಮೆಲ್ಲು ಏನೂ ಇರಲ್ಲ ಅದರಲ್ಲಿ, ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ. ನೀವು ಇವಾಗ ಉದ್ದಿನಬೇಳೆ ಆಮೇಲೆ ಹೆಸ್ರುಬೇಳೆ ಎಲ್ಲ ತೊಳೆದಿದ್ರೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ ನೋಡಿ. ಆವಾಗ ಈ ಥರ ಮಾಡಿ, ಉಪ್ಪು ಮತ್ತು ಸೋಡಾ ಪುಡಿ ಮತ್ತು ನಿಂಬೆಹಣ್ಣು ರಸ ಮೂರು ಹಾಕಿ ಬಿಟ್ಬಿಡಬೇಕು. ಅದರೊಳಗೆ ಹೋಗಬಾರ್ದು ಅದು ಫುಲ್ಲು. ಅದು ಹೋಲ್ ಇರುತ್ತಲ್ಲ, ಹೋಲಿಗೆ ಕವರ್ ಮಾಡಿಬಿಡ್ಬೇಕು ಇಷ್ಟು ಇದು ಉಪ್ಪೆಲ್ಲ ಹಾಕಿದ್ರೆ. ಅದೊಂದು 10 ನಿಮಿಷ ಅದರಲ್ಲಿದ್ದರೆ ಫುಲ್ಲು ಕ್ಲಿಯರ್ ಆಗತ್ತೆ ಅವಾಗ.